ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ ವೀಕ್ಷಕರೇ, ವೃಷಭ ಲಗ್ನ ವಾರ ಭವಿಷ್ಯಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರದ ವೃಷಭ ರಾಶಿ ಭವಿಷ್ಯಕ್ಕಾಗಿ ಈ ವಿಡಿಯೋನ ಕೊನೆಯ ತನಕ ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವೃಷಭ ರಾಶಿಯವರ ವಾರ ಭವಿಷ್ಯ ಹೇಗಿದೆ ನೋಡೋಣ. ಹಣಕಾಸಿನ ವಿಚಾರದಲ್ಲಿ ಎಕ್ಸಿಲೆಂಟ್ ಆಗಿದೆ, ಉತ್ತಮ ಫಲಿತಾಂಶ ಅಂತ ಹೇಳ್ಬೋದು. ಈ ವಾರ ನೀವು ಹಣಕಾಸನ್ನು ದುಡಿಯಲಿಕ್ಕೆ ಪಾರ್ಟ್ ಟೈಮ್ ಜಾಬ್ ಏನಾದರೂ ನೋಡ್ತಿದ್ರೆ ಅದಕ್ಕೂ ಕೂಡ ನೀವು ಪ್ರಯತ್ನವನ್ನ ಪಡಬಹುದು. ವೃತ್ತಿಯಲ್ಲಿ ಏಳಿಗೆ ಇದೆ, ನೇಮ್ ಅಂಡ್ ಫೇಮ್ ಕೂಡ ನೀವು ಪಡ್ಕೋಬಹುದು. ಹೊಸ ಉದ್ಯೋಗ ಅವಕಾಶಕ್ಕಾಗಿ ನೀವು ಎದುರು ನೋಡ್ತಾ ಇದ್ರೆ, ಬೇರೊಂದು ಉದ್ಯೋಗವನ್ನ ಬದಲಾಯಿಸಬೇಕು ಅಂತ ಇದ್ರೆ ಅದಕ್ಕೆ ಇದು ಸುಸಮಯ ಅಂತ ಹೇಳ್ಬೋದು, ಒಳ್ಳೆಯ ಸಮಯ ಅಂತಾನೆ ನಾವು ಹೇಳ್ಬೋದು. ಆದರೆ ಜಾಬ್ ನಿಮಗೆ ದೂರದಲ್ಲಿ ಸಿಗುವ ಅವಕಾಶ ಜಾಸ್ತಿ ಇರುತ್ತೆ. ಹತ್ತಿರದಲ್ಲಿ ಉದ್ಯೋಗಕ್ಕೆ ಅಂತ ಹೋದಾಗ ನಿಮಗೆ ಸ್ಯಾಲರಿ ಕಡಿಮೆ ಇರುತ್ತೆ. ಲಗ್ನಾಧಿಪತಿ ಶುಕ್ರ ಹನ್ನೆರಡರಲ್ಲಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಜ್ವರ ಅಥವಾ ತಲೆನೋವು, ಯೂರಿನ್ ಇನ್ಫೆಕ್ಷನ್ ಆಗ್ಬೋದು, ಕಿಡ್ನಿ ತೊಂದರೆಗಳು ಕಾಣಿಸ್ಕೋಬಹುದು. ಅದಕ್ಕಾಗಿ ಹಾಸ್ಪಿಟಲ್ಗೂ ಹೋಗುವ ಸಂದರ್ಭ ಬರುತ್ತೆ. ಆರೋಗ್ಯ ವಿಚಾರದಲ್ಲಿ ಎಚ್ಚರ ವಹಿಸಬೇಕು. ಕುಟುಂಬದಲ್ಲಿ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳು ಬರಬಹುದು. ಕುಟುಂಬದಲ್ಲಿಯೇ ಆಗ್ಬೋದು ಮತ್ತು ಯಾರಿಗೆ ಮದುವೆ ಆಗಿಲ್ಲ ಪ್ರೇಮಿಗಳಿಗೆ, ಅವ್ರಿಗೆ ಜೀವನದಲ್ಲಿ ಈ ವಾರ ಸ್ನೇಹವೇ ಮುಖ್ಯವಾಗಿರುತ್ತೆ. ಸ್ನೇಹದಿಂದ ಎಲ್ಲರನ್ನೂ ನೀವು ನೋಡ್ತಾ ಹೋದ್ರೆ ನೀವು ಪ್ರೀತಿಸಿದಂತ ಹುಡುಗ ಅಥವಾ ಹುಡುಗಿಯನ್ನ ಕಳ್ಕೊಳ್ಳೋ ಸಾಧ್ಯತೆಗಳು ಕಡಿಮೆ ಇರುತ್ತೆ ಮತ್ತು ಕುಟುಂಬದಲ್ಲಿ ಭಿನ್ನಾಭಿಪ್ರಾಯವನ್ನ ನೀವು ತಡಿಬಹುದಾಗಿದೆ. ಕೋಪವನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಮಾತಿನ ಮೂಲಕ ನಿಮ್ಗೆ ತೊಂದರೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಉದ್ಯೋಗ ಆಗ್ಬೋದು, ಕುಟುಂಬದಲ್ಲೇ ಆಗ್ಬೋದು ಅಥವಾ ವೈವಾಹಿಕ ಜೀವನದಲ್ಲೇ ಆಗ್ಬೋದು. ಸಾಧ್ಯವಾದಷ್ಟು ನೀವು ಎಚ್ಚರ ವಹಿಸ್ಬೇಕು. ಮಾತನ್ನ ನೀವು ಕಡಿಮೆ ಆಡಿದಷ್ಟು ತುಂಬಾ ಒಳ್ಳೆಯದು. ದಶಾಭುಕ್ತಿಯನ್ನ ನೋಡ್ಕೋಬೇಕು. ದಶಾಭುಕ್ತಿ ನಡೀತಿದ್ರೆ ಮಾತ್ರನೇ ನಾನು ಹೇಳೋದು ನಿಜ ಆಗುತ್ತೆ. ಹೂಡಿಕೆ ಮಾಡಿ ಬಿಸ್ನೆಸ್ ಮಾಡೋರಿಗೆ ನಷ್ಟ ಅಂತ ಹೇಳ್ತೀನಿ. ಈ ವಾರ ಅವರಿಗೆ ಹೂಡಿಕೆ ಮಾಡಿ ಬಿಸ್ನೆಸ್ ಮಾಡೋದ್ರಲ್ಲಿ ಲಾಭವನ್ನ ತೆಗಿಲಿಕ್ಕೆ ಕಷ್ಟ ಆಗುತ್ತೆ. ಉದ್ಯೋಗ ಆಗ್ಬೋದು, ವ್ಯಾಪಾರ ಅಥವಾ ವ್ಯವಹಾರ ಸ್ಥಳದಲ್ಲೇ ಆಗ್ಬೋದು, ಸ್ವಲ್ಪ ನಿಮ್ಮ ಪರಿಶ್ರಮ ಒತ್ತಡ ನಿಮಗೆ ಜಾಸ್ತಿ ಆಗ್ಬೋದು. ಇವಿಷ್ಟು ವೃಷಭ ರಾಶಿಯವರ ವಾರ ಭವಿಷ್ಯ ಆಗಿರುತ್ತೆ. ಮುಂದಿನ ವಾರ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.